ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮಹಾನ್ ವ್ಯಕ್ತಿ ಅಂತ ಹೇಳಿದ್ದಾರೆ. ಮೋದಿ ನನ್ನನ್ನ ಪ್ರೀತಿ ಮತ್ತೆ ಗೌರವದಿಂದ ಕಾಣ್ತಾರೆ. ಅವರ ನಾಯಕತ್ವದಲ್ಲಿ ಭಾರತ ರಾಜಕೀಯ ಸ್ಥಿರತೆ ಕಂಡಿದೆ ಅಂತ ವಾಷಿಂಗ್ಟನ್ನಲ್ಲಿ ನಡೆದಿರೋ ಸುದ್ದಿಗೋಷ್ಠಿಯಲ್ಲಿ ಟ್ರಂಪ್ ಹೇಳಿದ್ದಾರೆ. ಭಾರತದ ರಷ್ಯಾ ತೈಲ ವ್ಯಾಪಾರ, ಅಮೆರಿಕ ಜೊತೆಗಿನ ಇಂಧನ ಸಹಕಾರ ಹಾಗೂ ಉಕ್ರೇನ್ ಸಂಘರ್ಷದ ಬಗ್ಗೆ ಮಾತನಾಡಿ ಮೋದಿ ರಷ್ಯಾದಿಂದ ತೈಲ ಆಮದು ನಿಲ್ಲಿಸೋ ಭರವಸೆ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಮಾತುಕತೆ ಅಮೆರಿಕ ಭಾರತ ಸ್ನೇಹ ಬಲಪಡಿಸೋಕೆ ಪ್ರಮುಖ ವೇದಿಕೆ ಆಗಿತ್ತು.